ನಾನು ಮಾಡಿಕೊಡ್ತೀನಿ ಅಂತಂದು ಹೇಳಿ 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 ಎಲ್ರಿಗೂ ಭಾಗ್ಯ ಕೊಟ್ಟರು. ಮಡಿವಾಳರಿಗೆ ಮಾತ್ರ ದೌರ್ಭಾಗ್ಯ ಕೊಟ್ಟರು. ಮಡಿವಾಳರಿಗೆ ದೌರ್ಭಾಗ್ಯ ಯಾಕೆ ಅಂದರೆ ಅವರು ಹಿಂದುಳಿದ ವರ್ಗದ ನಾಯಕ ಅಲ್ವೇ ಅಲ್ಲ. ಮುಂದಿನ ದಿನಗಳಲ್ಲಿ ಅದು ಸೆಂಟ್ರಲ್ ರೆಕಮೆಂಡ್ ಹೋದಾಗ ಮಾನ್ಯ ಮೋದಿಯವರು ಬೇಕಾಗ್ತಾರೆ. ಮೋದಿ ಒಂದೇನೆ, ಈಶ್ವರಪ್ಪ ಒಂದೇನೆ, ಸಮಕಾಲೀನರು. ಮೋದಿ ಮತ್ತು ಈಶ್ವರಪ್ಪ ಸಮಕಾಲೀನರು. ಇದನ್ನ ತಿಳ್ಕೋಬೇಕು,
ಪ್ರೆಸ್ ಮೀಟಿಂಗಲ್ಲೇ ಮಾಡಬಾರ್ದು.
ದಯಮಾಡಿ ಅರ್ಥ ಮಾಡ್ಕೋಬೇಕು. ಅವರು ತತ್ವ ಸಿದ್ಧಾಂತ ಬಿಟ್ಟು ಎಲ್ಲೂ ಹೋಗಿಲ್ಲ. ಆದ್ರಿಂದ ಇಡೀ ಮಡಿವಾಳ ಸಮಾಜ, ಶಿವಮೊಗ್ಗ ಜಿಲ್ಲಾ ಮಡಿವಾಳ ಸಮಾಜ ಅವ್ರ ಹಿಂದೆ ನಿಂತ್ಕೋಬೇಕು. ಏನು ನಾವು ಒಂದು ಲಕ್ಷ ಎಪ್ಪತ್ತು ಸಾವಿರ ಜನ ಇದ್ದೀವಿ, ಎಲ್ರೂ ಒಬ್ಬೊಬ್ರು ಹತ್ತತ್ತು ಓಟ್ ಹಾಕ್ಸ್ಬೇಕಂತಂದ್ರೆ ನಾನು ತಮ್ಮಲ್ಲಿ ಮನವಿ ಮಾಡ್ತೀನಿ. ಒಬ್ಬೊಬ್ರು ಹತ್ತತ್ತು ಓಟ್ ಹಾಕ್ಸ್ಬೇಕು. ಒಂದು ಲಕ್ಷ ಮಡಿವಾಳರು ಯಾರ್ಯಾರು ಐರನ್ನಿಗೆ ಬರ್ತಾರೆ ಅವ್ರಿಗೆಲ್ಲ ಹೇಳ್ಬಿಟ್ಟು ನೆಕ್ಸ್ಟ್ ಮೋದಿ ಬಂದ್ರೆ ಈಶ್ವರಪ್ಪ, ನೆಕ್ಸ್ಟ್ ಮೋದಿನೇ ಈಶ್ವರಪ್ಪ. ಆದ್ರಿಂದ ನಾನು ಇಷ್ಟು ಹೇಳೋದು, ನಮ್ಮ ನಮ್ಮ ಮಠಕ್ಕೆ ಸುಮಾರು ರಸ್ತೆನೇ ಇರಲಿಲ್ಲ. ಇವತ್ತೇನೋ ರಸ್ತೆಗಳು ಕಂಡಿದ್ರೆ, ಬಿಲ್ಡಿಂಗ್ ಕಂಡಿದ್ರೆ, ನಾನು ಹೋಗಿ ಕೇಳಿದೆ ಎಷ್ಟು ಬೇಕು ಅಂದರು. ಸರ್ ಒಂದು ಕೋಟಿ. ಏಯ್ ಒಂದು ಕೋಟಿ ತಗೊಂಡು ಏನು ಮಾಡ್ತಾರೆ, ತಗೊಳ್ಳ ಒಂದು ಮೂರು ಕೋಟಿ, ಮೂರು ಕೋಟಿ ಕೊಟ್ಟರು ಚಿತ್ರದುರ್ಗ ಮಡಿವಾಳ ಮಾಚಿದೇವ ಮಹಾಮಠಕ್ಕೆ. ಸುಮಾರು ಮೂವತ್ತೆಂಟು ಮಠಗಳಿಗೆ ರೆವಿನ್ಯೂ ಮಂತ್ರಿ ಆಗಿದ್ದಾಗ ಇವರು ನಮ್ಮನ್ನು ಮನೆ ಕರೆಸ್ಕೊಂಡು, ಎಲ್ಲ ಮಠಾಧೀಶರು ಮನೆ ಕರೆಸ್ಕೊಂಡು ನೋಡಿ, ಬೋವಿ ಮಠ ಇರ್ಬೋದು, ಉಪ್ಪಾರ ಮಠ ಇರ್ಬೋದು, ಮಾದಾರ ಚೆನ್ನಯ್ಯ ಮಠ ಇರ್ಬೋದು, ಈ ಈಡಿಗರ ಮಠ ಇರ್ಬೋದು, ಎಲ್ಲ ಸಮಾಜದ ಮಠಗಳಿಗೆ ಅನುದಾನ ಕೊಟ್ಟಂಥ ಮಹಾನ್ ವ್ಯಕ್ತಿ ಅಂದರೆ ಮಾನ್ಯ ಈಶ್ವರಪ್ಪನವರು.
ಮಡಿವಾಳರ ಮಠಕ್ಕೆ ರಸ್ತೆ ಇರ್ಬೋದು, ಮತ್ತೊಗೆ ಮರ್ತರವರು ಸಮುದಾಯ ಭವನ ಮತ್ತು ವಿದ್ಯಾರ್ಥಿ ನಿಲಯಕ್ಕೆ ಅವ್ರಿಗೆ ಹಣ ಕೊಟ್ಟಿದೆ.
ಸಮುದಾಯ ಭವನ ಹೌದು ಮೂರು ಕೋಟಿ.
ಈ ರೀತಿ ಎಲ್ಲ ಸಮುದಾಯಗಳಿಗೂ ಕೂಡ ಹಿಂದುಳಿದ ದಲಿತ ಮಠಾಧಿಪತಿಗಳು ಒಕ್ಕೂಟದವರು ಒಟ್ಟಿಗೆ ಬಂದಿದ್ದರು. ಮೂವತ್ತೆಂಟು ಮಠದವರು ಎಲ್ಲರಿಗೂ ಕೂಡ ಮೊದಲನೇ ಬಾರಿ ನಮ್ಮ ಮನೆ ಕರೆಸಿ, ಮಂತ್ರಿ ಆದಂಥ ಮಂತ್ರಿ ಮನೆ ಕರೆಸಿ ಅವರಷ್ಟು ಜನಕ್ಕೂ ವಿಧಾನಸೌಧಕ್ಕೆ ಕರೆದು ಒಂದು ಮೀಟಿಂಗ್ ಮಾಡಿ, ಮುಖ್ಯಮಂತ್ರಿಗಳ ಮನೆಯಲ್ಲೂ ಕೂಡ ಸದಾನಂದ ಗೌಡರ ಮನೆಯಲ್ಲಿ ಒಂದು ಮೀಟಿಂಗ್ ಮಾಡಿ ಅವ್ರು ಕೇಳಿದಷ್ಟು ದುಡ್ಡನ್ನು ಅಷ್ಟು ಜನಕ್ಕೂ ತೊಂಬತ್ತೇಳು ಕೋಟಿ ರೂಪಾಯಿನ ಹಿಂದುಳಿದವ ಮತ್ತು ದಲಿತ ಮಠಾಧಿಪತಿಗಳು ಕೊಟ್ವಿ. ಅದ್ರ ಜೊತೆಗೆ ಕೂಡಲ ಸಂಗಮ ಜಂಗ ಸ್ವಾಮೀಜಿಗಳು ಕೇಳಿದ್ರು, ಸಿರಿಗೆರೆ ಮಠಕ್ಕೆ, ಸಾಣೆಹಳ್ಳಿ ಮಠಕ್ಕೆ, ಲಿಂಗಾಯತರುಗಳ ಮಠಕ್ಕೆ, ಜೊತೆ ಬ್ರಾಹ್ಮಣರ ಮಠಗಳಿಗೂ ಕೂಡ, ಎಲ್ಲ ಮಠಗಳು ಕೂಡ ಹಣವನ್ನು ಆ ಸಂದರ್ಭ ಕೊಟ್ಟಿದ್ದು ಎಲ್ಲರೂ ನೆನಪು ಮಾಡ್ಕೋತಿದ್ದಾರೆ. ಈ ರೀತಿ ಎಲ್ಲ ಸಮಾಜವೂ ಕೂಡ ಇವತ್ತು ನನ್ನ ಜೊತೆ ನಿಂತಿರೋದು ಅವ್ರ ಮಠಕ್ಕೆ ಕೊಟ್ಟಿದ್ದೀವಿ ಅಂತಲ್ಲ, ಅಷ್ಟೇ ಅಲ್ಲ, ಆದರೆ ಸರ್ವ ಜನಾಂಗಕ್ಕೂ ಕೂಡ ಈಶ್ವರಪ್ಪ ಒಳ್ಳೇದು ಮಾಡ್ತಾರೆ ಅಂತ ನಂಬಿಕೆ ಮೇಲೆ ಇಡೀ ಹಿಂದೂ ಸಮಾಜ, ಹಿಂದುಳಿದವರು, ದಲಿತರು, ಮುಂದುವರೆದವರು ಎಲ್ಲರೂ ನನ್ನ ಜೊತೆಗಿರೋದು ತುಂಬ ಸಂತೋಷ. ಇವತ್ತೇನು ಮಾನ್ಯ ಎನ್ ಜೀರಪ್ಪ ರಾಷ್ಟ್ರೀಯ ಅಧ್ಯಕ್ಷರು ಅವರು ನನಗೆ ಬೆಂಬಲವನ್ನು ಸೂಚಿಸಿರೋದು, ಅವ್ರು ಬಂದು ಪ್ರೆಸ್ ಮೀಟ್ ಮಾಡ್ತೀನಿ ಅಂತ ಹೇಳಿದ್ರು. ಆದರೆ ಹಿಂಗೆ ಇಷ್ಟೊಂದು ಜನ ಕರ್ಕೊಂಡ್ಬರ್ತಾರೆ ಅಂತ ನನಗೂ ಗೊತ್ತಿರಲಿಲ್ಲ. ಇಡೀ ಜನ, ಇಡೀ ಮಡಿವಾಳ ಸಮಾಜ ನನ್ನ ಜೊತೆ ಬಂದು ನಿಂತವರು ತುಂಬ ಸಂತೋಷ. ಅವರೆಲ್ಲರೂ ಕೂಡ ಆ ಎನ್ ಜೀರಪ್ಪನವರಿಗೆ, ಅವರೆಲ್ಲ ನಾಯಕರಿಗೆ ಮತ್ತು ಬಂದಂಥ ಎಲ್ಲರೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳು ಸಲ್ಲಿಸ್ತೇನೆ. ವಿಶ್ವನಾಯಕ ನರೇಂದ್ರ ಮೋದಿ ಅವ್ರನ್ನ ನನ್ನ ಜೊತೆಗೆ ಉಳಿದ್ರಲ್ಲ ಅಂತ ಅದೇ ನಂಗೆ ಆನಂದ. ಭಾರತೀಯ ಜನತಾ ಪಾರ್ಟಿ ಅನೇಕ ವ್ಯಕ್ತಿಗಳು ಈಶ್ವರಪ್ಪ ನರೇಂದ್ರ ಮೋದಿ ಅವ್ರ ಫೋಟೋ ಬಳಸ್ತಾ ಇದ್ದಾರೆ, ಇದನ್ನ ತಡಿಬೇಕು ಅಂತ ಅನ್ಕೊಂಡು ಚುನಾವಣಾ ಆಯೋಗಕ್ಕೆ, ಕೋರ್ಟ್ಗೆ ಎಲ್ಲ ಹೋಗಿದ್ರು ಪಾಪ ಅವರು. ಆದರೆ ಚುನಾವಣಾ ಆಯೋಗ ಆಗಲಿ, ಕೋರ್ಟ್ ಆಗಲಿ ಯಾವುದೇ ಅವರ ಹೇಳಿಕೆಗೆ, ಅವರ ಅಪೇಕ್ಷೆ ತಕ್ಕಂತೆ ಸೊಪ್ಪಾಗಲಿಲ್ಲ. ನರೇಂದ್ರ ಮೋದಿಯವರ ಫೋಟೋ ಅಷ್ಟೇ ಅಲ್ಲ, ನರೇಂದ್ರ ಮೋದಿಯವರನ್ನ ನನ್ನ ಹೃದಯದಲ್ಲಿ ಇಟ್ಕೊಂಡಿದ್ದೀನಿ. ಅವ್ರನ್ನ ಪೂರ್ಣ ಬಳಸ್ಕೊಳ್ಳುವಂಥ ಅಧಿಕಾರ ಕೇವಲ ಈಶ್ವರಪ್ಪನವ್ರಿಗಲ್ಲ, ವಿಶ್ವನಾಯಕರಾಗಿದ್ದರಿಂದ ಯಾರು ಬೇಕಾದ್ರೂ ನರೇಂದ್ರ ಮೋದಿ ಫೋಟೋ ಬಳಸ್ಕೋಬೋದು. ಭಾರತದ ನೂರ ನಲವತ್ತು ಕೋಟಿಯಲ್ಲಿ ಕೂಡ ನರೇಂದ್ರ ಮೋದಿ ಫೋಟೋ ಬಳಸ್ಕೊಳ್ಳೋಕೆ ಅವಕಾಶ ಇದೆ ಅನ್ನೋದನ್ನ ಯಾರು ಕೋರ್ಟಿಗೆ ಹೋಗಿದ್ದಾರೆ ಬಿಜೆಪಿ ಪ್ರಮುಖರುಗಳು ಅವ್ರು ಅರ್ಥ ಮಾಡ್ಕೋಬೇಕು. ನರೇಂದ್ರ ಮೋದಿಗೆ ಈ ರೀತಿ ಅಪಮಾನ ಮಾಡಬಾರ್ದು. ಉದಾಹರಣೆಗೆ ಗಣಪತಿ, ಗಣಪತಿಯೊಬ್ಬ ಇಡೀ ಹಿಂದೂ ಸಮಾಜದ ಆರಾಧ್ಯ ದೈವ. ಗಣಪತಿನ ಬಳಸಬೇಡಿ ಅಂತ ಯಾರು ಕೋರ್ಟ್ಗೆ ಹೋಗೋಕೆ ಸಾಧ್ಯ ಏನು? ಈಶ್ವರ, ಈಶ್ವರನು ಕೂಡ ಇಡೀ ದೇಶದಲ್ಲಿ ಎಲ್ಲರೂ ಈಶ್ವರನ ಪೂಜೆ ಮಾಡ್ತಾರೆ. ಆ ಜಾತಿ ಈ ಜಾತಿ ಅನ್ನೋದು ಪ್ರಶ್ನೆ ಇಲ್ಲ. ಹೀಗಿರ್ಬೇಕಾದ್ರೆ ಈಶ್ವರನ ಫೋಟೋ ಇಟ್ಕೋಬೇಡಿ ನಿಮ್ಮ ಮನೆಗಳಲ್ಲಿ ಈ ರೀತಿ ಹೇಳಿದ್ರೆ ಅದು ಒಂದು ರೀತಿಯ ಏನು ಹೇಳ್ಬೋದು ಪದ, ಅರ್ಥಹೀನ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಮಾನ್ಯ ನರೇಂದ್ರ ಮೋದಿಯವರನ್ನ ಅವ್ರ ಫೋಟೋ ಬಳಸ್ಕೊಳ್ಳೋದಕ್ಕೆ ಪೂರ್ಣ ನನಗೆ ಅಧಿಕಾರ ಸಿಕ್ಕಿದ್ದು ತುಂಬ ಸಂತೋಷ. ಬರುವಂಥ ದಿನಗಳಲ್ಲೂ ಕೂಡ ಕೇವಲ ಅವ್ರ ಫೋಟೋ ಬಳಸೋದಲ್ಲ, ಅವರ ವಿಚಾರವನ್ನ, ಸಿದ್ಧಾಂತವನ್ನ ಇಡೀ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಈಗಾಗಲೇ ನಾನು ಪ್ರಚಾರ ಮಾಡ್ತಿದ್ದೇನೆ. ಅದೇ ರೀತಿ ಅವರ ನನಗೆ ಒಂದು ರೀತಿ ಮಾದರಿ ವ್ಯಕ್ತಿ ಮಾನ್ಯ ನರೇಂದ್ರ ಮೋದಿಯವರು, ಆದರ್ಶ ಪುರುಷ. ಅವರ ಆದರ್ಶವನ್ನ ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ. ಅವ್ರ ಫೋಟೋ ಈ ಚುನಾವಣೆ ಅಷ್ಟೇ ಅಲ್ಲ, ಆಜೀವ ಪರ್ಯಂತ ನರೇಂದ್ರ ಮೋದಿಯವರ ಫೋಟೋನ ಇಟ್ಕೊತೀನಿ.